ಮೊದಲನೇದಾಗಿ ಈ ವಿಡಿಯೋ ನೋಡುವಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಏಕೆ ಅಂತಂದರೆ ಮನೆ ಬಗ್ಗೆ ಸಾಕಷ್ಟು ಸಾಕಷ್ಟು ಕಾಮೆಂಟ್ಸು ಪ್ರತಿದಿನ ಬರ್ತಾ ಇದ್ದಾವೆ. ಕಾಮೆಂಟ್ಸ್ಗೆ ಈಗ ಉತ್ತರ ಕೊಡೋಣ. ಮೊದಲನೇದಾಗಿ ಕೆಂಪಣ್ಣ, ನಿಮ್ಮ ಮನೆ ಕೆಲಸ ಎಷ್ಟು ಅಮೌಂಟಲ್ಲಿ ಮುಗಿಯುತ್ತೆ ಅಂತ ನಿಮ್ಮ ತಲೆಯಲ್ಲಿ ಫಿಕ್ಸ್ ಆಗಿದೆ, ಸ್ವಲ್ಪ ತಿಳಿಸಿಕೊಡಿ. ಇಷ್ಟು ಲಕ್ಷಕ್ಕೆ ಮನೆ ಫಿನಿಶಿಂಗ ನಾನು ಮಾಡ್ತೀನಿ ಅಂತ ಫಿಕ್ಸ್ ಮಾಡಿಕೊಂಡು ಹೋದರೆ ಆ ಮನೆ ಸ್ಟಾರ್ಟೇ ಆಗಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ. ಏಕೆಂತಂದರೆ ನನಗೆ ಹಲವಾರು ಜನ ಹೇಳಿದ್ದಾರೆ, ಕೆಂಪಣ್ಣ ನಾನು ಮನೆ ಮಾಡಬೇಕು ಅಂತ ತುಂಬ ಸಲ ಅಂದ್ಕೊಂಡೆ, ತುಂಬ ದುಡ್ಡು ಕೂಡಿಟ್ಟೆ, ಆದರೆ ಸೈಟ್ಗಳ ತಗೊಂಡಿದ್ದೀನಿ ಹೊರತು ನಾನು ಮನೆ ಕಟ್ಟೋಕ್ಕೆ ಆಗ್ತಾಯಿಲ್ಲ ಅಂತ. ಅಂದರೆ ಅಷ್ಟು ಸುಲಭ ಅಲ್ಲ, ಮನೆ ದುಡ್ಡಿದ್ರೆ ಮಾತ್ರಕ್ಕೆ ಮನೆ ಆಗೋಗುತ್ತೆ ಅಂತಲ್ಲ. ನಿಮ್ಗೊಂದು ಸತ್ಯ ಹೇಳಬೇಕು ಈ ವಿಡಿಯೋ ಮುಖಾಂತರ ಅಂತ ಅಂದರೆ, ಈ ಕಾಮೆಂಟ್ಗೆ ಇನ್ನೂ ತುಂಬ ಕಾಮೆಂಟ್ ಅವೆ, ಹೇಳ್ತೀನಿ. ಇಟ್ಟಿಗೆ ಬಂದು ಈಗ ಇದು ನಾಲ್ಕು ಸಾವಿರ ಇಟ್ಟಿಗೆ ನಾನು ತರಿಸಿರೋದು. ಇದು ಬಂದು ರಾಮನಗರದಿಂದ ಇಟ್ಟಿಗೆ ಬಂದಿರೋದು ಕೂಡ. ಏಕೆಂತಂದರೆ ಫಸ್ಟು ಒಂದು ಸ್ವಲ್ಪ ಅವು ಇಷ್ಟ ಆಗಲಿಲ್ಲ, ಇನ್ನೊಂದು ತರಿಸ್ದೆ, ಅವು ಸ್ವಲ್ಪ ಚೆನ್ನಾಗಿದ್ದವು, ಸ್ವಲ್ಪ ಖಾಲಿಯಾಗಿದ್ದಾವೆ, ಈಗ ಅರ್ಜೆಂಟ್ಗಿಲ್ಲ ಅಂತಂದರು. ಅರ್ಜೆಂಟಿಗೆ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ತರಿಸ್ತಾ ತರಿಸಿರೋದು ಇಟ್ಟಿಗೆನ ಈಗ ಅನ್ಲೋಡು ಮಾಡ್ತಾಯಿದ್ದಾರೆ. ಸ್ಟಾರ್ಟಿಂಗು ಎಂಟು ರೂಪಾಯಿ, ಆಮೇಕು ಎಂಟು ರೂಪಾಯಿ, ಇವಾಗ ಇವು ಸದ್ಯಕ್ಕೆ ಒಂಬತ್ತು ರೂಪಾಯಿ ಅಂತ ರೇಟು ಹೇಳಿದ್ರು, ಅದು ಇಳಿಸ್ತಾ ಇರೋದು. ಈ ಕೆಳಗಡೆ ಸ್ಟೇರ್ ಕೇಸು ಈಗ ಹತ್ತಾ ಇದ್ದೀನಲ್ಲ, ಇದ್ರ ಕೆಳಗಡೆ ನೀರು ಮನೆ ಬರುತ್ತೆ, ಹಳೆ ಹಂಡೆ ಊತದು ನೀರು ಕಾಯಿಸ್ಕೊಳ್ಳೋಂಥದ್ದು. ಅದಕ್ಕೋಸ್ಕರ ಅಲ್ಲಿ ಗೋಡೆ ಕಟ್ಸೋಕ್ಕೋಸ್ಕರ ಇಟ್ಟಿಗೆ ಈಗ ನಾಲ್ಕು ಸಾವಿರ ಇಟ್ಟಿಗೆನ ತರಿಸಿರೋದು. ಅದು ಅಲ್ಲದೆ ಆಮೇಲೆ ಇನ್ನೂ ಇಟ್ಟಿಗೆ ಇನ್ನೂ ಎಲ್ಲೆಲ್ಲಿ ಕೆಲಸ ಬಾಕಿ ಐತೆ ಅಂತ ಅಂದ್ಬಿಟ್ಟು ಹೇಳ್ತೀನಿ ನೋಡಿ. ಈಗ ಮೇಲ್ಗಡೆ ಏನು ಮೋಲ್ಡ್ ಆಗೈತೋ ಈ ಮೋಲ್ಡ್ದು ಸ್ವಲ್ಪ ವೀಡಿಯೋಸ್ ಇದ್ದು, ನಾನು ಹಲವು ಕೆಲವೊಂದು ನನ್ನ ವೈಯಕ್ತಿಕ ಹುಷಾರಿಲ್ಲದ ಕಾರಣ ಕೆಲವೊಂದು ಎಡಿಟ್ ಮಾಡೋಕ್ಕಾಗದೆ ಇನ್ನು ಹಂಗೆ ಉಳ್ಕೊಬಿಟ್ಟಿತ್ತು. ಅದಕ್ಕೋಸ್ಕರ ಆ ವೀಡಿಯೋಸ್ ಎಲ್ಲ ಇದ್ದು, ಈಗ ಮೋಲ್ಡ್ ಆಗಿದ್ರು ಕೂಡ ಅದಕ್ಕೇನು ವರ್ಕ್ ನಡೀತೈತೆ ಆ ವೀಡಿಯೋಸ್ ಹಾಕಿರ್ತೀನಿ. ಆಮೇಲೆ ಇದರ ಸುತ್ತ ಇಲ್ಲಿ ಏನು ಇದು ಮೇಲ್ಗಡೆ ಹಾಕಿರುವಂಥ ಮೋಲ್ಡು, ಇದು ಏನಪ್ಪ ಹೇಳ್ತಾರೆ ಅದಕ್ಕೆ, ಆ ಕಡೆ ಭಾಗಕ್ಕೆ ಕುಬೇರನ ಮೂಲೆ ಅಂತಾರಲ್ಲ, ಅಲ್ಲಿ ಟ್ಯಾಂಕು, ವಾಟರ್ ಟ್ಯಾಂಕ್ ಬರುತ್ತೆ. ಆಮೇಲೆ ಸುತ್ತ ಇಟ್ಟಿಗೆ ಕಟ್ಕೊಂಡು ಅದೇನೋ ಹೇಳ್ತಾರೆ ಇದಕ್ಕೂ ಫಿನಿಶಿಂಗ್ ಮಾಡ್ಕೊಬತ್ತಾರಲ್ಲ, ಗಾರೆ ಗಾರೆಯಲ್ಲಿ ನೀರು ಗಾರೆ ಮೋಲ್ಡು ನೀರು ಕುಡಿದಂಗೆ ಅದೇನೋ ಮಾಡ್ಕೊಬತ್ತಾರೆ, ಅದೇನೋ ಹೇಳ್ತಾರೆ. ಒಟ್ಟಿನಲ್ಲಿ ಸುತ್ತ ಈ ಗೋಡೆ, ಈ ಮೇಲ್ಗಡೆ ಮೋಲ್ಡ್ ಗೋಡೆ ಸುತ್ತ ಕಟ್ಟೋಕ್ಕೆ, ಮತ್ತು ನೀರಿನ ಟ್ಯಾಂಕಿ ಕಟ್ಟೋಕ್ಕೆ ಈಗ ಬಂದಿರುವಂಥ ಇಟ್ಟಿಗೆನ ಇಳಿಸ್ತಾ ಇರೋದು ನಾವು. ಇದು ಕುಬೇರನ ಮೂಲೆಯಲ್ಲಿ ನೀರಿನ ಟ್ಯಾಂಕು ಈ ಮೂಲೆಯಲ್ಲಿ ಬರುತ್ತಲ್ಲ, ಅದಕ್ಕೋಸ್ಕರ ಈಗ ಇಟ್ಟಿಗೆ ಇಲ್ಲಿಗೆ ಬೇಕಾಗಿರೋದು, ಸುತ್ತ ಕಟ್ಟಕ್ಕೆ ಬೇಕಾಗಿರೋದು. ಆಮೇಲೆ ನೆಕ್ಸ್ಟು ಇನ್ನು ಕೆಳಗಡೆ ಇಲ್ಲಿ ಏನು ಇಲ್ಲೊಂದು ಲೈನ್ ಕಾಣುತ್ತೆ ನೋಡಿ, ಇಲ್ಲೂ ಡಿಸೈನು ರೈನಿಂಗ್ಸ್ ಬಿಟ್ಟು ಕಬ್ಬಣ ಎಲ್ಲ ಕಟ್ಟು ಇಲ್ಲೇಕ ಮತ್ತು ಗೋಡೆ ಕಟ್ತಾರಲ್ಲ ಅದಕ್ಕೆ. ಮತ್ತು ಇನ್ನು ಮುಂದೆಗಡೆ ಸಂಪ್ ಬರುತ್ತೆ, ಬಾಗಿಲ ಹತ್ರ ಸಂಪ್ ಬರುತ್ತೆ. ಇಷ್ಟು ಟೋಟಲ್ಲು ಇಷ್ಟಕ್ಕೋಸ್ಕರ ಈಗ ನಾಲ್ಕು ಸಾವಿರ ಇಟ್ಟಿಗೆನ ನಾನು ತರಿಸಿರೋದು. ಈಗ ಮತ್ತೆ ನೆಕ್ಸ್ಟ್ ಕಾಮೆಂಟು ಓದೋಣ ಬನ್ನಿ. ಏನು ಗೊತ್ತಣ್ಣ, ಇಷ್ಟೇ ಅಮೌಂಟಲ್ಲಿ ಮನೆ ಮುಗಿಯುತ್ತೆ ಅನ್ನೋ ಒಂದು ಥಿಂಕ್, ಯೋಚನೆ, ಆಲೋಚನೆ ಇಟ್ಕೊಂಡು ನಾನು ಸ್ಟಾರ್ಟ್ ಮಾಡಲಿಲ್ಲ ಇದನ್ನ. ಇನ್ ಒಂದು ಸತ್ಯ ಅದೇ ಹೇಳ್ತೀನಿ ಅನ್ನಲ್ಲ, ಸತ್ಯ ಏನಪ್ಪ ಅಂತಂದರೆ ಆರು ಲಕ್ಷ ಅಮೌಂಟು ನಮ್ಮದು ಅಂತ ಅಮೌಂಟ್ ಇದ್ದದ್ದು ಆರು ಲಕ್ಷ.
ಮೊದಲು ಏನು ಬೆಡ್ ಆಯಿತು ನಮ್ಮದು, ಮೊದಲನೇ ಬೆಡ್ಡು, ಆ ಬೆಡ್ಗೆ ಒಂಬತ್ತು ಲಕ್ಷಕ್ಕೆ ಹೋಗಿ ನಿಂತ್ಕೊತು. ಅದು ಬಿಟ್ಟು ಇನ್ನು ಮೇಲ್ಗಡೆ ಏನೋ ಈಗ ಮತ್ತೆ ಸೇಮ್ ಕೆಳಗಡೆ ಒಂದು ದೊಡ್ಡ ರೂಮು, ಒಂದು ಚಿಕ್ಕ ರೂಮು, ಒಂದು ನೀರು ಮನೆ ಏನು ಬಂದೈತೋ ಸೇಮ್ ಟು ಸೇಮ್ ಮೇಲ್ಗಡೆನೂ ಕೂಡ ಬಂದಿರೋದು. ಈ ಜಾಗ ಬಂದು ಇಲ್ಲಿ ಸಂಪು ಸಂಪು ಮಾಡುವಂಥದ್ದು ಇದು ಈಗ ತೋರ್ತಾ ಇರೋದು. ಮೇಲ್ಗಡೆ ಬಂದು ಒಂದು ಎರಡೂವರೆ ಲಕ್ಷ ಆಯಿತು. ಒಟ್ಟು ಒಂಬತ್ತು, ಎರಡೂವರೆ, ಹತ್ತು, ಹನ್ನೊಂದುವರೆ, ಒಂದು ಹನ್ನೆರಡು ಲಕ್ಷ ಅಂದ್ಕೊಳ್ಳಿ ಟೋಟಲ್ಲು. ಹನ್ನೆರಡು ಲಕ್ಷಕ್ಕೆ ಈ ಮನೆ ನಿಂತಿರೋದು. Thank you. ಆಮೇಲೆ ಇಲ್ಲಿ ಸಂಪ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಜಾಗ ತೋರಿದೆ ನೋಡಿ, ಆ ಬಾಗಿಲು ಮುಂದೆಗಡೆ, ಮೇಯ್ನ್ ಡೋರು ಮುಂದೆಗಡೆ. ಅವರು ಗಾರ್ಯರು ಹೇಳಿದ್ರು ಪರವಾಗಿಲ್ಲ, ಹೇಳ್ದೆ ಇದ್ದರೂ ಪರವಾಗಿಲ್ಲ, ಮನೆ ಕಟ್ಟೋರು ನೀವು ಯಾರಿಗೆ ಮನೆ ವಹಿಸಿ, ಮನೆ ಕಟ್ಟೋಕ್ಕೂ ದೇಸ್ಮಠ ಆದ ತಕ್ಷಣವೇ ಸಂಪು ಮಾಡಿಸ್ಕೊಳ್ಳಿ. ತುಂಬ ಉತ್ತಮವಾದಂಥ ಕೆಲಸ ಸಂಪು. ಮತ್ತು ದೇಸ್ಮಠ ಆದಕ್ಕೆ ಕೆಳಗಡೆ ಜಲ್ಲಿ ದಪ್ಪ ಜಲ್ಲಿ ಹಾಕ್ಬಿಟ್ಟು ಗಾರೆ ಗಾರೆ ಮಾಡಿ ಬಿಟ್ಬಿಡಿ. ಆಮೇಕೆ ಗೋಡೆನ ಅವ್ರ ಪಾಡ್ಗೆ ಅವ್ರು ಹೆಂಗಾರ ಕಟ್ಕೊಳ್ಳಿ, ಮೊದಲು ಸಂಪು ಮಾಡಿಸ್ಬೇಕು. ನಾನು ಸಂಪ ಮಾಡಿಸ್ದೆ, ಬರೀ ಗುಂಡಿಲಿ ವನವಾಸ ಪಡ್ತಾ ಇರೋದು. ಗುಂಡಿಗೆ ನೀರು ಮಾಡ್ಕೊಂಡು ಅಲ್ಲೆಲ್ಲ ಎಲೆ ಉದುರೋದು, ಆ ಕೊಳಚೆ ನೀರು ಕ್ಲೀನ್ ಮಾಡೋದು, ತಿರ್ಗಾ ಹೊಸ ನೀರು ತುಂಬಿಸೋದು, ತುಂಬ ಹಿಂಸೆ ಅನುಭವಿಸ್ತಾ ಇದ್ದೀನಿ. ನೆಕ್ಸ್ಟ್ ಕಾಮೆಂಟ್ ಓದಮ್ಮ. ಚೇತನ್ ಕಬಡ್ಡಿ ಬ್ರದರ್, ಕಷ್ಟ ಇದ್ದರೂ ಫಾಸ್ಟಾಗಿ ಈ ಲೆವೆಲ್ಗೆ ತಂದು ನಿಲ್ಲಿಸಿದೀಯ, ನೀನೇ ಗ್ರೇಟ್ ಕೆಂಪಣ್ಣ. ಕಡಿಮೆ ಎಂದರು ನಲವತ್ತು ಲಕ್ಷ ಪ್ರಾಜೆಕ್ಟ್ ಫಿನಿಶಿಂಗ್ ಅನುಭವ. ನಲವತ್ತು ಲಕ್ಷ ಹಣ, ಒಂದು ಲೋಟ ನೀರು ಕೊಡೋರಿಲ್ಲ, ಒಂದು ಟೀ ಕೊಡೋರಿಲ್ಲ, ಒಂದು ಊಟ ತಗೊಂಡೋಗಿ ಕೊಡೋರಿಲ್ಲ, ಹೊಲ್ತವು ಗೇಮೆ ಎಲ್ಲ ಮಾಡ್ಕೊಂಡು ಈ ಮನೆ ಕಟ್ಟ ಕಡೋಕ್ಕೆ ತಿರಿಕಂದೆ. ಅದಕ್ಕೋಸ್ಕರನೇ ಇಲ್ಲಿ ನೀರು ಕೊಡೋದು ನಾನೇ, ಟೀ ಕೊಡೋದು ನಾನೇ, ಊಟ ತಂದು ಕೊಡೋದು ನಾನೇ. ಮ ಹೊಲ್ತವು ಬೆಳೆ ಮಾಡಿದೆ, ಹೊಲ್ತವು ನಾಲ್ಕಾಣಿ ಸಂಪಾದನೆ ಇಲ್ದಂಗೆ ಆಗ್ಬಿಟ್ಟೈತೆ. ಏನು ನೀವು ಲಲ್ ನಲವತ್ತು ಲಕ್ಷ ಪ್ರಾಜೆಕ್ಟು ಅಂತ ಕಮೆಂಟು ಮಾಡಿದ್ದೀರೋ, ನಲವತ್ತಾಗಲಿ ಅದು ಐವತ್ತು ಲಕ್ಷನೇ ಆಗಲಿ ಅಣ್ಣ, ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕೆ ಅಂತಂದರೆ ನಮ್ಮ ಹತ್ರ ದುಡ್ಡಿಲ್ಲ. ಅದಕ್ಕೆ ದುಡ್ಡು ಆದಂಗೆ ಆದಂಗೆ ಮಾಡ್ಕೊಳ್ಳೋದು. ಮೊದಲೇ ಹೇಳ್ದಂಗೆ ಈಗ ಹನ್ನೊಂದುವರೆ ಹನ್ನೆರಡು ಲಕ್ಷಕ್ಕೆ ಹೋಗಿ ನಿಂತಿರುವಂಥದ್ದು ಇದು. ನೋಡೋಣ ನೆಕ್ಸ್ಟು ಅದು ಯಾವ ಥರ ಅದು ಮುಂದುವರಿಬೇಕು ಅಂತಂದರೆ ನೆಕ್ಸ್ಟು ಇದಕ್ಕೆ ಒಂದು ಏನು ಗಿಲವು ಮಾಡಬೇಕು. ಈ ಥರ ಏನು ಈಗ ಗಿಲವು ಮಾಡಿಸ್ಕೊಬತ್ತೀನಿ ಅಂತಂದರೆ ಪೂರ್ತಿಯ ಪ್ಲಾಸ್ಟಿಂಗ್ ಅಂತ ಏನಂತಾರೆ ಗಿಲವು, ಇದು ಮಾಡಬೇಕು ಅಂತಂದರೆ ನೆಕ್ಸ್ಟು ಸ್ಟೆಪ್ಪು ನಾನು ಏನು ತಗೋತೀನಿ ಅಂತ ಅದು ನೆಕ್ಸ್ಟು ಖಂಡಿತ ನಿಮ್ಗೆ ತಿಳಿಸ್ಕೊಡ್ತೀನಿ ವಿಡಿಯೋ ಮುಖಾಂತರನೇ. ಅದು ಈಗಲೇ ಸ್ಪ್ರೆಡ್ ಮಾಡೋದು ಬೇಡ ಅಂತ ಕೆಲವೊಂದು. ಏಕೆಂತಂದರೆ ಮತ್ತೆ ನಾವು ಈಗ ಈಗ ಹನ್ನೊಂದು ಹನ್ನೆರಡು ಲಕ್ಷ ಏನಪ್ಪ ಇದು ಸಂಪಾದನೆ ಮಾಡಿದ್ದು ಅಂತಂದರೆ, ನಮ್ಮ ತಂದೆ ತಾಯಿ ಏನೋ ಮದುವಾಗಿ ಅವರು ಹೆಣ್ಮಕ್ಳುಗಳನ್ನ ಮದುವೆ ಮಾಡಿ, ನಾನು ಎಂಟು ವರ್ಷ ಬೆಂಗಳೂರಲ್ಲಿದ್ದೆ, ಅದೆಲ್ಲ ಜೀವನ ಕಷ್ಟ ಸುಖ ಕಳೆದು ಉಳ್ದಿದ್ರಲ್ಲಿ ಇನ್ನು ಮಿಕ್ಕದ್ದ ನಾನು ಹೆಂಗೆಂಗೋ ಅಡ್ಜಸ್ಟ್ ಮಾಡಿ ಈ ಲೆವೆಲಿಗೆ ತಗೊಬಂದಿರೋದು. ಆಮೇಕೆ ನೆಕ್ಸ್ಟು ಈಗ ಪ್ಲಾಸ್ಟಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ಏನೋ ಒಂದು ಮಾಡಬೇಕು, ಅದು ಏನು ಅಂತ ಅಂದ್ಬಿಟ್ಟು ಖಂಡಿತ ತಿಳಿಸ್ಕೊಡ್ತೀನಿ. Thank you. ಅವ್ವನ ಮುದ್ದಿನ ಮಗ ಮಂಜು, ಇಲ್ಲಿ ತನಕ ಮನೆಗೆ ಎಷ್ಟು ದುಡ್ಡು ಆಗಿದೆ ಎಂದು ನೀವು ಹೇಳಿ ಅಣ್ಣ. ಹೇಳಿದೆ ಬ್ರದರ್, ಖಂಡಿತ ಈ ವಿಡಿಯೋದಲ್ಲಿ ಅದಕ್ಕೆ ಅವೆಲ್ಲನೇ ಸ್ಕ್ರೀನ್ಶಾಟ್ ತಗೊಂಡಿದ್ದು. ಹೇಳಿದ್ದೀನಿ, ಒಂದು ಹನ್ನೆರಡು ಲಕ್ಷ ತನಕ ಈ ಲೆವೆಲ್ಗೆ ಆಗೈತೆ. ಇನ್ನು ಎಷ್ಟು ಬೇಕಾಗುತ್ತೆ ಅಂದರೆ ಮ್ಯಾಕ್ಸಿಮಮ್ಮು ಹನ್ನೆರಡು ಲಕ್ಷ ಸಾಕಾಗಲ್ಲ ಅನ್ಕೋತೀನಿ, ಒಂದು ಹದಿನೈದು ಲಕ್ಷ ಬೇಕು ಒಂದು ಲೆವೆಲ್ಗೆ. ಎಲ್ಲ ಪ್ಲಾಸ್ಟಿಂಗ್ ಬಣ್ಣ ಸುಣ್ಣ ಡೋರ್ ತವಿಂದ ಪ್ರಶ್ನೆ ಏನೋ ಟೈಲ್ಸು ಗೀಲ್ಸು ಪ್ರತಿ ಒಂದು ತವಿಂದನೂ ಎಲ್ಲನೇ ಲೆಕ್ಕ ಹಾಕಿದ್ರೆ ಇನ್ನೂ ಮುಂದೆಗಡೆ ಪೋಟಿಕ್ ಹತ್ರ ಒಂದು ಗಾರೆ ಮಾಡಿಸೋದಾಗಲಿ, ಪ್ರತಿಯೊಂದು ಸ್ವಲ್ಪ ಡಿಸೈನ್ ಗಿಸೈನು ಚೆನ್ನಾಗಿ ಮಾಡಿಸೋದಾಗಲಿ, ಇಷ್ಟೆಲ್ಲ ಮಾಡಿಸ್ತೀನಿ ಅಂತಂದರೆ ಇನ್ನೂ ಒಂದು ಹನ್ನೆರಡು ಲಕ್ಷನಾದರೂ ಬೇಕೇ ಬೇಕು. ಅವರೇಜ್ ಒಂದು ಹದಿನೈದು ಲಕ್ಷ ಅಂತಾರೆ, ಒಂದು ಹನ್ನೆರಡು ಲಕ್ಷನಾದರೂ ಬೇಕೇ ಬೇಕು ಅಂತಾರೆ. ನಮಗೂ ಪ್ರತಿದಿನ ಯೋಚನೆ ಮಾಡಿ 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 ಸಾಕಾಗಿ ಹೋಗ್ಬಿಟ್ಟದೆ. ಹೆಂಗೆ ಮಾಡೋನೆ ಹೆಂಗೆ ಮಾಡೋನೆ ಏನು ಮಾಡೋನೆ, ಅದಕ್ಕೆ ಅರ್ಧ ಸಣ್ಣ ಆಗೋಯ್ತಾನೆ, ಅದೇ ಅರ್ಧ ಸ್ವಲ್ಪ ಚಿಂತೆ ಆಗ್ಬಿಟ್ಟದೆ. ಇರಲಿ, ನಮ್ಮ ನಮ್ಮ ವೈಯಕ್ತಿಕ ಇದು ಅದು, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಕಾಮೆಂಟ್ ನೋಡೋಣ. ಲೋಕೇಶ್ ಲೋಕಿ ಅಣ್ಣ, ಮನೆ ಕೆಲಸ ಎಲ್ಲಿ ತನಕ ಬಂತು? ಈ ಕಾಮೆಂಟ್ಗೂ ಈ ಥರ ಕಾಮೆಂಟೇ ಅತಿ ಹೆಚ್ಚಾಗಿ ನಮಗೆ ಬರ್ತಾ ಇರೋದು. ಅಂದರೆ ಬೇಜಾರೇನಿಲ್ಲ, ಪಾಪ ಅವರು ಮನೆ ಬೇಗ ಆಗಲಿ ಅನ್ನೋ ಒಂದು ಉದ್ದೇಶ ಇರುತ್ತೆ. ಮನೆ ಅದೇ ಇದ್ರ ಮೇಲೆ ಮೋಲ್ಡು, ಮೇಲ್ಗಡೆ ಮೋಲ್ಡ್ ಆಗೈತೆ. ಇನ್ನು ಉಳ್ಕೊಂಡಿರೋದು ಮೂರು ಕೆಲಸ, ಸಂಪು ಮತ್ತು ಸ್ಟೇರ್ ಕೇಸ್ ಕೆಳಗೆ ಒಂದು ನೀರು ಮನೆ ಮಾಡೋದು, ಮತ್ತು ಟ್ಯಾಂಕ್ ಮಾಡೋದು, ಕೈಪಿಡಿ ಕೈಪಿಡಿ ಅಂತ ಅದು ಆಗಲೇ ಅದೇನೋ ಏನೋ ಏನೋ ಅಂತ ಅಂದ್ಬಿಟ್ಟು ಮರ್ತ್ಕೊಬಿಟ್ಟೆ. ಕೈಪಿಡಿ ಸುತ್ತ ಕೈಪಿಡಿ ಕಟ್ಕೊಬರೋದು, ರೈನಿಂಗ್ಸ್ ಡಿಸೈನು ಇಟ್ಕೆಲಿ ಕಬ್ಬಣದಲ್ಲಿ ಮಾಡ್ಕೊಬರೋದು, ಇಷ್ಟು ಮಾತ್ರ ಉಳ್ದೈತೆ ಬ್ರದರ್. ಇನ್ನು ಇದ್ರ ಕೆಲಸ, ಮನೆ ಕೆಲಸ ನೆಕ್ಸ್ಟು ಹೇಳ್ತೀನಿ. ಈಗ ಮಲೆಗೌಡ ಅಂತ ನಮ್ಮ ಜೊತೆಯವರೇ, ನಮ್ಮ ಸ್ನೇಹಿತರು. ನಾವು ಇವರು ಒಂದೇ ಸಲ ದೇಶಮಠ ಮಾಡಿಸಿದ್ದು. ಇವರು ನಮ್ಗಿಂತ ಸ್ವಲ್ಪ ಫಾಸ್ಟಾಗಿ ಆಲೆ ಗಿಲವ್ ಅಂತಕ್ಕೆ ಹೋಗೋರೆ, ಇನ್ನೇನೋ ಸುಣ್ಣ ಬಣ್ಣ ಹೊಡಿಸೋದಷ್ಟೇ ಟೈಲ್ಸ್ ಹಾಕಂದು ಆ ಹಂತಕ್ಕೆ ಹೋಗೋರೆ. ಎಷ್ಟು ಖರ್ಚಾಗೈತೆ ಅಂತ ಇವರಿಂದಲೇ ಕೇಳಮ್ಮ, ಈಗ ನಿಮಗೂ ಅನುಭವ ಆಗುತ್ತೆ. ಹೇಳಪ್ಪ, ಗಿಲವ್ಗೆ ಅಂದಾಜು ಗಿಲವ್ಗೆ ಎಷ್ಟು ಬೇಕು?
ಈಗ ಗಿಲವಿಗೆ ನಾಲ್ಕು ಲಕ್ಷ ಬೇಕು.
ನಾಲ್ಕು ಲಕ್ಷ ಬರೀ ಗಿಲವ್ಗೆಯ?
ನಾಲ್ಕು ಲಕ್ಷ ಗಿಲವು, ರೈಲಿಂಗ್ಸು, ಸೀಮೆ ಕಬ್ಬಿಣ, ಅದೇ ರೈಲಿಂಗ್ಸ್ ಬರ್ತಲ್ಲ ಸುತ್ತ ರೈಲಿಂಗ್ಸ್ ಹಾಕ್ಸಿದ್ರೆ ಅದೇ ಒಂದು ಲಕ್ಷ ತಿನ್ಕತ್ತದೆ.
ರೈನಿಂಗ್ಸು, ಕಬ್ಬಣ ಕಬ್ಬಣ ಹಾಂ ಹಾಂ ಹಾಂ
ಸಿಮೆಂಟು, ಮೆಟೀರಿಯಲು, ಆಳು ಕೂಲಿ ಎಲ್ಲ ಯಾಕಂದ್ರೆ ಎಲ್ಲ ಸೋರಿಸಿ ನಾಲ್ಕು ಲಕ್ಷ ಮುಲಾಜಿಲ್ದಂಗೆ ಬೇಕು.
ಹಾಂ ಯಾವುದೋ ಈ ಕರೆಂಟು ಇದು ಹೇಳಿಸ್ತಾರಲ್ಲ ಪೈಪು, ಪೈಪ್ ಲೈನು ವೈರ್ ಅಲ್ಲದೆ ಬರೀ ಪೈಪ್ಗೆಯ?
ಒಳಕ್ಕೆ ಪೈಪ್ ಲೈನ್ ಮಾಡೋದು, ವಾಟರ್ ವೈರ್ ಅಲ್ದೇ ಪೈಪ್ ಲೈನ್ದು, ವಾಟ್ರದು,
ಹಾಂ, ವಾಟ್ರದು ಅಂದರೆ ಪ್ಲಮ್ಮಿಂಗ್ ಪ್ಲಮ್ಮಿಂಗ್ ಪೈಪ್ಗಳು.
ಬಿಸಿನೀರು ಪ್ಲಮ್ಮಿಂಗು ಪ್ಲಮ್ಮಿಂಗ್ ಪೈಪು, ವೈರಿಂಗ್ದು ಒಳಕ್ಕೆ ಪೈಪ್ ಹೊಡಿಬೇಕಲ್ಲ, ಸ್ವಿಚ್ ಬೋರ್ಡು ಅವೆಲ್ಲ ಬಿಡ್ತಾರೆ ನೋಡಿ, ಅವೆಲ್ಲ ಸೇರಿದ್ರೆ ಟೋಟಲು ನಾಲ್ಕು ಲಕ್ಷ ದುಡ್ಡು ಬೇಕು.
ಹಾಂ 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 ಈಗ ಗಿಲವ್ ಮಾಡುವಾಗ
ಫಸ್ಟು ಪ್ಲಮ್ಮಿಂಗ್ ವೈರಿಂಗ್ ಇದು ಇದು ಮಾಡಿ.
ಪ್ಲಮ್ಮಿಂಗು ಪೈಪು ಮತ್ತು ಇದು ಕರೆಂಟ್ನವು ಅದರವು ಪೈಪು, ಸಿ ಸಿಮೆಂಟು ಮಾಮೂಲಿ M stand, labours charge.
ಹ್ಞೂ ಪೈಪ್ ಎರಡು ಒಳಗೆ ಸೇರಿಸ್ಬೇಕು. M stand, ಮಳ್ಳು, Labours charge ಎಲ್ಲ ಸೇರಿದ್ರೆ ನೀವು ಗಿಲೋ
ಬರೀ ಈಗ ಅಂದರೆ ಮಾತಾಡ್ತಾ ಇರೋದು ಬರೀ ಇಪ್ಪತ್ತೈದು ಇಪ್ಪತ್ತು ಮನೆ ಆಯ್ಕೆ, ಇಪ್ಪತ್ತೈದು ಇಪ್ಪತ್ತೈದು ಆಯ್ಕೆ ಮೇಲೆಲ್ಲ ಸೇರಿ ಚದರ ಲೆಕ್ಕ ಟೋಟಲ್ ಹಂಗಾರೆ ಎಷ್ಟು ಚದರ?
ಹತ್ತು ಹತ್ತು ಒಂದೆರಡು ಇಪ್ಪತ್ತೈದು ಇಪ್ಪತ್ತೈದು ಮೇಲೆಲ್ಲ ಸೇರಿಸಿ, ಮೇಲೆ ಎರಡು ರೂಮ್ ಸೇರಿಸಿ ಟೋಟಲ್ ಒಂದು ಹನ್ನೆರಡು ಚದರ ಬರ್ತದೆ.
ಹನ್ನೆರಡು ಚದರ. ಇಪ್ಪತ್ತೈದು ಇಪ್ಪತ್ತೈದು ಮನೆ ಆಯಾ, ಕೆಳಗಲ್ದೆ ಮೇಲ್ಗಡೆ ಎರಡು ರೂಮು ಸೇಮು ಇಬ್ಬರು ಕಟ್ಟಿರೋದು ಹನ್ನೆರಡು ಚದರ ಜಾಸ್ತಿ ಬರುತ್ತೆ.
ಇವರು ಸೆಂಟ್ರಿ ಸೆಂಟ್ರಿಂಗ್ ಸೆಂಟ್ರಿಂಗ್ನವ್ರಿಗೆಲ್ಲ ಲೆಕ್ಕ ಹಾಕಂದ್ರೆ ಹದಿನೈದು ಚದರ ಬರ್ತದೆ.
ಕೆಳಗಡೆ ಒಂಬತ್ತು ಚದರ.
ಸಜ್ಜ ನಿಂಟ್ಲೆಲ್ಲ ಸೇರಿದ್ರೆ ಹದಿನೈದು ಚದರ ಬರ್ತದೆ.
ಹಾಂ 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 ಓ, ಮನೆ ವಾಸ್ತು ಹನ್ನೆರಡು ಚದರ, ಇಪ್ಪತ್ತೈದು ಇಪ್ಪತ್ತೈದು ಆಯ್ತಲ್ಲಿ.
ನಮ್ಮ ಮನೆ ವಾಸ್ತು ಹೇಳಿದ್ರೆ ಹನ್ನೆರಡು ಚದರ ಬರ್ಬೋದು. ಹ್ಞೂ ಈಗ ನಾವು ಸಜ್ಜ ನಿಂಟ್ಲು ಎಲ್ಲ ಹೇಳ್ದಿರ್ತಾರಲ್ಲ, ಅವೆಲ್ಲ ಅವು ಮನೇಲೆ ಹದಿನೈದು ಚದರ ನಂದು ಲೆಕ್ಕ
ಹಾಂ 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 ಸೆಂಟ್ರಿಂಗ್ನವರು ಹದಿನೈದಕ್ಕೆ ಹಾಕತ್ತಾರೆ.
ಓಕೆ ಓಕೆ ಹಾಂ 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 ಹಾಂ
ಬಂದಿರೋದು ಹದಿನೈದು ಕಾಲು ಬತ್ತು, ಹದಿನೈದಕ್ಕೆ ಹಾಕೋದು ನಾನು. ಈಗ ನಮ್ಮದೇನು ಮನೆ ಆಯ ಏನು ಬರ್ತದೆ, ಹನ್ನೆರಡರಿಂದ ಹದಿಮೂರು ಬರ್ತದೆ.
ಹಾಂ ಈಗ ಗಿಲಾವ್ಗೆ ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಹೆಂಗೆ ಲೆಕ್ಕ ಹಾಕೊಂಡು ನಾನು ಲೆಕ್ಕ ಹಾಕಿ ನೋಡಿದೆ ನಾ.
ಇನ್ನು ಬೇರೆದು ಹಾಂ ಈ ಕಬ್ಬಣನೂ ಸೇರ್ಸ ನೀನು ಹೇಳಿದ್ದು.
ಈಗ ವೈರಿಂಗ್ ಹೋಯ್ತೀನಿ ಅಂದರೆ ಇದು ರೈಲಿಂಗ್ಸು ಸುತ್ತ ನೀನು ರೈಲಿಂಗ್ಸ್ ಹಾಕ್ಸಿ ನಾನು ಹಂತಕ್ಕೆ ಪೋಟಿಕ್ಕೆ ಅದು ಅದ ಸೇರಿ ಸೇರಿ ನಾಲ್ಕು ಲಕ್ಷ.
ಹಾಂ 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 ಆ ಮೆಟ್ಲು ಮಾಡಿಸಿದೆಯಲ್ಲ ಅದಕ್ಕೆ ಅದು ಸೇರಿ ನಾಲ್ಕು ಲಕ್ಷ. ಹಾಂ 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 ನೆಕ್ಸ್ಟ್
ಮೆಟೀರಿಯಲ್ಲು ಆಳೊಂದು ಗುತ್ತಿಗೆ ಕೊಟ್ಟಿರೋದು ಎಲ್ಲ ಸೇರಿ ನಾಲ್ಕು ಲಕ್ಷ. ನೆಕ್ಸ್ಟ್ ಇನ್ನು ಪೇಂಟ್ಗೆ ಹೋದರೆ ಒಂದೂವರೆ ಲಕ್ಷ ಬೇಕು ಅಂದವ್ರೆ, ಟೈಲ್ಸ್ಗೆ ಹೋದರೆ ಒಂದು ಕಾಲು ಲಕ್ಷ ಒಂದೂವರೆ ಲಕ್ಷ ಬೇಕು ಅಂದವ್ರೆ.
ಪೇ ಹಾಂ ಒಂದೂವರೆ ತಡ ಒಂದು ಒಂದು ಮೂರು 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 ಲಕ್ಷ.
ತಿರ್ಗಾ ಒಂದೂವರೆ ಒಂದೂವರೆ ಮೂರು ಹಾಕು, ಮೂರು ಆಯಿತಾ. ಈ ವೈರಿಂಗ್ ಹೋಯ್ತೀನಿ ಅಂದರೆ ಒಂದು ಈಗೆಲ್ಲ ವೈ ಎಲ್ಲ ಸೇರಿಸೈತಿ ಒಂದು ಎಪ್ಪತ್ತು ಎಂಬತ್ತು ಬೇಕು. ಒಂದು ಒಬ್ರು ಒಂದು ಲಕ್ಷ ಅಂತಾರೆ, ನಾವು ಮಾಡ್ದಂಗೆಲ್ಲ ಒಂದು ಲಕ್ಷನೇ ನಾಲ್ಕು ಲಕ್ಷ.
ಹಾಂ ಹಾಂ ಒಂದು ಲಕ್ಷನೇ ಹಾಕು, ನಾಲ್ಕು ಲಕ್ಷ ನಾಲ್ಕು ಲಕ್ಷ. ಹಾಂ ಕಿಟಕಿ ಡೋರು.
ಇನ್ನು ಮತ್ತೆ ಇನ್ನೇನು ಕಿಟಕಿ ಬಾಗಿಲು ಅಂತ ಹೋದರೆ ನೀನು ಸ್ವಂತ ಇದ್ದರೆ ಒಂದು ಅರವತ್ತು ಎಪ್ಪತ್ತರಲ್ಲಿ ಮುಗೀತದೆ.
ಹಾಂ ಹಾಂ
ನೀನು ಎಲ್ಲ ಕೊಂಡ್ತೀನಿ ಅಂದರೆ ಅದು ಒಂದೂವರೆ ಲಕ್ಷ ಬೇಕು.
ಓ ಚಟಾಪಟಿ.
ಚಟಾಪಟಿ ಇವೆಲ್ಲ ಕೊಂಡ್ತೀನಿ ಅಂದರೆ ಗ್ಲಾಸ್ ಫಿಟ್ಟಿಂಗು, ಆಮೇಲೆ ಇದು ಮೇನ್ ಡೋರ್ದು, ಮೇನ್ ಡೋರೇ ತಿನ್ಕತ್ತದೆ ಐದೂವರೆ ಲಕ್ಷ ಆಯಿತು.
ಹಾಂ ಹಾಂ ಐದೂವರೆ ಲಕ್ಷ ಆಯಿತು. ಹಾಂ ವುಡ್ಡು ವುಡ್ ವರ್ಡ್ ಅದೇನೋ ವುಡ್ ವರ್ಕು.
ಐದೂವರೆ ಲಕ್ಷ ತಿರ್ಗಾ ನೀನು ಇದು ವುಡ್ ವರ್ಕ್ ಮಾಡಿಸ್ತೀನಿ ಅಂದರೆ ಹ್ಞೂ ಮನೆ ಕಬೋರ್ಡ್ ಗಿಬೋರ್ಡ್ ಇವೆಲ್ಲ ಮಾಡಿಸ್ತೀನಿ ಅಂದರೆ ಅದು ಇನ್ನು ಐದು ಲಕ್ಷಕ್ಕೂ ಬೇಕಾದ್ರೆ ಮಾಡಿಸ್ಬೋದು, ಒಂದು ಲಕ್ಷಕ್ಕೂ ನೀನು ಇಷ್ಟ ಬಂದು ಬರೀ ಹಂಗ ಅಲ್ಲ.
ಹಾಂ ಹಾಂ ಈ ಒಂದೂವರೆ ಲಕ್ಷ ಹಾಕತ್ತೀನಿ ಅಂತಂದ್ರು ಆರು ಲಕ್ಷ ಆಯಿತು.
ನೀನು ಅಡುಗೆ ಮನೆ ಸುಮ್ಮನೆ ಏನೋ ಇಲ್ಲಿ ದೇವ್ರ ಮನೆ ಹಿಂದೆಗಡೆ ಉಳ್ದದಲ್ಲ ಅಷ್ಟಕ್ಕೆ ಮಾಡಿಸ್ತೀನಿ ಅಂದರೆ ಒಂದೂವರೆ ಲಕ್ಷ ಬೇಕು.
ಹಾಂ ಹಾಂ ಒಂದೂವರೆ ಲಕ್ಷ ಆರು ಲಕ್ಷ ಆಯಿತು. ಅದು ನಾ ಗಿಲೋದು ನಾಲ್ಕು ಲಕ್ಷ ಹತ್ತು ಲಕ್ಷ ಆಯಿತು.
ಆರು ಲಕ್ಷ ನಾಲ್ಕು ಹತ್ತು ಲಕ್ಷ.
ಹತ್ತು ಲಕ್ಷ. ಇನ್ನು ಟೈಲ್ಸ್
ಟೈಲ್ಸು ಅದಕ್ಕೂ ಒಂದು ಕಾಲರಿಂದ ಒಂದೂವರೆ. ಅದು ಇನ್ನೊಂದು ಟೈಲ್ಸ್ ಏನು ಅಂದರೆ ನೀನು ಮಿನಿಮಮ್ ನಲ್ವತ್ತು ರೂಪಾಯಿಂದ ಇದ್ದದಂತೆ ಸ್ಕ್ವೇರ್ ಫೀಟು.
ಲೇಬರ್ಸ? ಹಾಂ ಹಾಂ
ಅದೇನಾರ ನೀನು ಅರುವತ್ತು ಎಪ್ಪತ್ತು ಹಿಂಗೆ ಗ್ರಾನೈಟ್ ಹಾಕ್ಸಿದ್ರೆ ತೊಂಬತ್ತು ಇನ್ನೂರು ಮುನ್ನೂರು ಗಂಟ್ಲು ಅದೇ ನಿನ್ನ ಕೆಪಾಸಿಟಿ ಅದು.
ಹಾಂ ಓ ಹಂಗೆ.
ಹಂಗೆ ಈಗ ನಮ್ಮ ಅವರೇಜು ಒಂದು ಕಾಲು ಲಕ್ಷ ಒಂದು ಲಕ್ಷ ನಾವು ಒಂದು ಒಂದು ಮಧ್ಯವರ್ತಿ.
ಹಾಂ
ನೀನು ಸ್ಟ್ಯಾಂಡರ್ಡಾಗಿ ಮಾಡ್ತೀನಿ ಅಂದರೆ ಅದು ಒಂದು ಕಾಲ ಆಗೋದು ಎರಡು ಕಾಲ ಆದರೂ ಆಯ್ತದೆ.
ಓ ಹಂಗೆ.
ಹಂಗೆಲ್ಲ ಹಂಗೆಲ್ಲ ಅದೆಲ್ಲ ಲೆಕ್ಕಕ್ಕಾರೆ ಅದು ಅವರು ಅದು ನೀನು ಮಾಡ್ದಂಗೆಲ್ಲ ಅದೇ.
ಇನ್ನು ಲೇಬರ್ ಚಾರ್ಜ್ ಎಲ್ಲ ಒಂದು ಲೆಕ್ಕ ಹಾಕಂದ್ರೆ ಗೃಹ ಪ್ರವೇಶದ ಖರ್ಚು? ಹಾಂ
ನೀನು ಏನಾರ ಒಂದು ಸಾವಿರ ಜನಕ್ಕೆ ಅಡುಗೆ ಮಾಡಿಸ್ತೀನಿ ಅಂದರೆ ನೀನು ಐದು ಸಾವಿರ ಜನಕ್ಕೆ ಮಾಡಿಸ್ಬೇಕು, ಹಂಗೆಲ್ಲ ಆಯ್ತದೆ.
ಹಾಂ ಹಾಂ ಲೆಕ್ಕ ಹಾಕೊಳ್ಳಿ ಒಂದು ಅಂದಾಜು. ನೀನು ಹೇಳ್ತಾರ ಲೆಕ್ಕ ಕಟ್ಟಡ ಅಲ್ಲದೆ ಒಂದು ಹದಿನೈದು ಲಕ್ಷ ಬೇಕು ಅಂತ.
ಈಗ ಒಂದು ಲೆಕ್ಕ ಅಡಿ ಅದಿ ತವಿಂದ ಹಿಡ್ದು ಹತ್ತು ಛತ್ರ ಮನೆಗೆ ಇಪ್ಪತ್ತು ಲಕ್ಷ ದುಡ್ಡು ಬೇಕು ಅಂತ ಹೇಳ್ಬಿಟ್ರೆ ನೀನು ಹೆಂಗೆ ಕ ಕೂಲಿಗಾರ ಮಾಡಿಸು, ನೀನು ಗುತ್ತಿಗೆನಾರ ಕೊಡು.
ಹಾಂ ಹಾಂ ಹತ್ತು ಚದರ ಇಪ್ಪತ್ತು ಲಕ್ಷ. ಇಪ್ಪತ್ತು ಲಕ್ಷ ಇಲ್ಲ ಅದು ಹಂಗಾರೆ ನಿಮಗೆ ಹತ್ತು ಚದರಕ್ಕೆ?
ಅಲ್ಲ, ಹತ್ತು ಛತ್ರಕ್ಕೆ ಮೇಲೂ ರೂಮ್ ಲೆಕ್ಕ ಆಗುತ್ತಲ್ಲ ನಾನು ಹತ್ತು ಚಕ್ ಛತ್ರ.
ಹಾಂ ಹಾಂ ಹಾಂ
ಈಗ ಹದಿನೈದು ಛತ್ರ ಅಂದರೆ ಲೆಕ್ಕಕ್ಕೆ ಹದಿನೈದು ಇಡ್ಲಿ ಮೂವತ್ತು ಲಕ್ಷ.
ಹಾಂ ಹಾಂ ಏನು ಗೊತ್ತಾ, ಒಂದು ಕನ್ಫ್ಯೂಸ್ ಆಗಿಬಿಡಿ. ಇಪ್ಪತ್ತೈದು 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 ಆಯ ಅಲ್ವಾ? ಒಂದು ಇಪ್ಪತ್ತೈದು ಇಪ್ಪತ್ತೈದು ಅಂದರೆ ಇಪ್ಪತ್ತೈದು ಅಡಿ. ಒಂದು ಅಡಿಗೆ ಒಂದು ಲಕ್ಷ ಬೇಕೇ ಬೇಕು. ಒಂದು ಅಡಿಗೆ ಒಂದು ಲಕ್ಷ ಬೇಕೇ ಬೇಕು. ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಮನೆ ಫಿನಿಶಿಂಗ್ ಮಾಡ್ತೀನಿ ಅಂದರೆ ಮೇಲ್ಗಡೆ ರೂಮ್ ಕಟ್ಟಿ ಇಪ್ಪತ್ತೈದು ಲಕ್ಷ ಬೇಕೇ ಬೇಕು. ಈಗ ನಿನ್ನ ಪ್ರಕಾರ ನೀನು ಹೇಳ್ತಾ ಇರೋದು ಹದಿನೈದು ಲಕ್ಷ ಇನ್ನೂ ಬೇಕೇ ಬೇಕು ಕಟ್ಟಡ ಅಲ್ಲದೆ. ಕಟ್ಟಡ ಅಲ್ಲದೆ ಇಮೇಲೆ ಖರ್ಚಿರೋದು.
ಹಾಂ, ಇಮೆ ಇಮೇಲೆ ಖರ್ಚಿರೋದು ಇಮೇಲೆ ಖರ್ಚಿರೋದು ಇದು ಸಾದಾ.
ಹಾಂ ಸಾದಾ.
ಇಮೇಲೆ ನೀನು ಇದಕ್ಕೆಲ್ಲ ಡಿಸೈನ್ ಮಾಡೋದಕ್ಕೆ ಇದು ಈಗ ಸಣ್ಣ ಲೋಟ್ ಈಗ ನೂರು ರೂಪಾಯಿ ಐವತ್ತು ರೂಪಾಯಿ ನಾವು ಇಮೇಲೆಲ್ಲ ಗಾಂಧಿ ಲೋಟನೇ ತರಬೇಕು.
ಹಾಂ ಹಾಂ ಇದು ಗುಲಾಬಿ ಗುಲಾಬಿ ಪಿಂಕು ಪಿಂಕು ಎರಡು ಸಾವಿರ ಹಂಗೆ.
ಗುಲಾಬಿ ಹಾಂ ಒಟ್ಟು ಎರಡು ಸಾವಿರದ ಹೊಂಟೋದು ಐನೂರು ಜಾಸ್ತಿ ತರಬೇಕು.
ಹಾಂ ಅಲ್ಲ, ಈಗಲೇ ಜೋಬು ಕೈ ಹಾಕಿ ಕೈ ಹಾಕಿ ಎರಡು ಜೋಬು ತೂತಾಗ್ಬಿಟ್ಟವೆ.
ತೂತಾಗವಂದರೆ ಬೇರೆ ಪ್ಯಾಂಟ್ ತಗೋಬೇಕು, ಇಲ್ಲ ಹೊಲಿಗೆ ಹಾಕ್ಸ್ಕೋಬೇಕು, ಇಲ್ಲ ಲೋ ಇಲ್ಲ ಲೋಟ್ನೇ ಹೊಲಿಬೇಕು ಎಲ್ಲೂ ಹೋಗ್ದಂಗೆ.
ಹಿಂಗೆ ಕಣಪ್ಪ ಇದು ಮನೆ ಕಟ್ಟರ್ ಕತೆ. ಹಾಂ ಹಾಂ ಈ ಥರ ಇದು ಮನೆ ಕಟ್ಟರ್ದು ಪರಿಸ್ಥಿತಿ.